और अगर तुम लोग नए हो तो सब्सक्राइब करो, वो जो लाल वाला बटन है उस पर फूट फेंक के मारो या फिर मोमबत्ती, मुझे नहीं पता, बस क्लिक हो जाना।
ಅದಕ್ಕೆ ನಾನು ಹಾಕ್ತೀನಿ ನೋಡಿ.
ಅಯ್ಯೋ. ಹಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್ ಎಲ್ರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರ ಮನೇಲೂ ಹಬ್ಬ ಆಗಿರುತ್ತೆ, ಎಲ್ಲ ಮನೇಲೂ ಹಬ್ಬದ ಊಟ ತಿಂದಿದ್ದೀರಾ ಅನ್ಕೊತೀನಿ. ಬೇವು ಬೆಲ್ಲ ತಿಂದು ಎಲ್ಲ ಒಳ್ಳೆ ಮಾತಾಡೋಣ ಅಂತ ಹೇಳ್ತಾ, to all the beautiful people who are watching this video, ಎಲ್ರಿಗೂ welcoming to my YouTube channel, that is WanderGlam with Sahana. And ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ಲ thank you so much. ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, please take a moment and please subscribe my channel and also click on the bell icon below so that you will get a notification <clears throat> whenever I post any video ಅಂತ ಹೇಳ್ತಾ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಸೊ ಯುಗಾದಿ ಬಂದು ಎಕ್ಸ್ಪೆಷಲಿ ನಮಗೆ ಅಂದರೆ ಕನ್ನಡಿಗರಿಗೆ is a ಹೊಸ ವರ್ಷ. ಸೊ ನಮಗಿದು ಹೊಸ ವರ್ಷ ಥರ. ಸೊ ಈ ವರ್ಷ ಎಲ್ರಿಗೂ ಒಳ್ಳೇದಾಗಲಿ, ಯಾರ್ಯಾರು ಏನೇನು ಕೇಳ್ಕೊಂಡಿದ್ದೀರೋ ಎಲ್ಲ ಸಿಗಲಿ, ರಾಯರು ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಈ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಈ ವ್ಲಾಗ್ ಬಂದು ಏನಿರುತ್ತೆ ಅಂದರೆ, ನಮ್ಮ ಮನೇಲಿ ಯುಗಾದಿ ಹಬ್ಬ ಹೇಗಾಯಿತು, ನಾನೇನೇನು ಮಾಡಿದೆ ಅಷ್ಟಿರುತ್ತೆ ಅಷ್ಟೇ. So yeah, let get started.
चलो भाई, देखो अब मैं क्या करता हूँ।
So previous ದಿನ ಬಂದು ಫ್ರೇಸರ್ ಟೌನ್ ಹೋಗಿದ್ವಿ. ಅಲ್ಲಿಂದ ಬಂದು ಹಬ್ಬಕ್ಕೆ ಮೆಹಂದಿ ಹಾಕೊಳ್ಳೋಣ ಅಂತ ಹಾಕೊಂಡೆ. ಸೊ ಇದು ಆ್ಯಕ್ಚುಲಿ ನಾನು ಹಬ್ಬಕ್ಕೆ ರೆಡಿ ಆಗಿದ್ದ ಟೈಪ್. ಇದು ನಾನು ಹೊಲಿಸಿರೋದು ಅಮ್ಮನ ಸ್ಯಾರಿಲಿ. They took like 1800 or 900. ಇದಕ್ಕೆ ಆ್ಯಕ್ಚುಲಿ ಒಳ್ಳೆ ರೆಸ್ಪಾನ್ಸ್ ಇತ್ತು. ಸೊ ಅವ್ರು ಹೊಲ್ದಿರೋರ್ ಫೋನ್ ನಂಬರ್ ಬೇಕು ಅಂದರೆ I post in next video. Next ಬಂದು ಪೂಜಾ ಟೈಮ್. ಪೂಜಾ ಆದಮೇಲೆ ನೆಕ್ಸ್ಟ್ ಬಂದು ಮಮ್ಮಮ್ ಟೈಮ್.
ಒಬ್ಬಟ್ಟು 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 ಅವಯ ನಂಗೆ, ಅವಯ ನಂಗೆ.
ಇದೇನ್ ಮಮ್ಮಿ ಒಬ್ಬಟ್ಟು ಹಿಟ್ಟು ಕಲ್ಸದ? ಅಲ್ಲಮ್ಮ, ಇದು ಯೆಲ್ಲೋ ಯೆಲ್ಲೋ ಕಲರ್.
ವಾರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರ? ನೀನ್ ಪಾದ ಜೆರಾಕ್ಸ್ ಮಾಡ್ಕೊಟ್ಬಿಡು, ದಿನ ಸಾಯಂಕಾಲ ಬೆಳಿಗ್ಗೆ ಇಟ್ಕೊಂಡು ಪೂಜೆ ಮಾಡ್ತೀನಿ.
ಕನಕು.
ಅಗಲ ಮಾಡ್ಕೋಬೇಕು ನೀನ್ ತಟ್ಟೆ.
ಅಂದ್ರೆ ಇನ್ನ ಹಿಂಗ?
ಹಾ, ಆ ಮಧ್ಯಕ್ಕೆ ಇಕ್ಕೋ ಈಗ.
ಇನ್ನ ಹೂರ್ಣ.
ಮಧ್ಯಕ್ಕೆ ಲೈನ್. ಅದು ಹೂರ್ಣ.
ಹೂರ್ಣ, ಹೂರ್ಣ ಹಿಂಗಿಕ್ಕು.
ಬೇಳೆ ಬೇಳೆ ಹೂರ್ಣ.
ಅದೆಲ್ಲ ಗೊತ್ತು ಅವ್ರು ಮಾಡಕ್ಕೆ. ಅದಕ್ಕೆ
ಅದನ್ನ ಹಂಗೆ ಪೂರ್ತಿ ಇದ್ ಮಾಡ್ಬೇಕು, ಕವರ್ ಮಾಡ್ಕೋಬೇಕು.
ಅಯ್ಯೋ, ಕೆಳಗಡೆ.
ಹಿಟ್ಟಿಂದ.
ಅಮ್ಮ, ಇದು ಮತ್ತೆ ಏನಾರು ಆದ್ರೆ ಇದ್ ಮಾಡಕ್ಕಾಗಲ್ವಾ? ಹಿಟ್ಟು ಹೊಟ್ಟೋದ್ರೆ ಏನು ಮಾಡಕ್ಕಾಗಲ್ವಾ?
ಮೈದಾ ಹಿಟ್ಟಿಂದ ಅದನ್ನ ಕವರ್ ಮಾಡ್ಕೋಬೇಕು.
Guys, please don't judge me, ನಂಗೆ ಸೀರಿಯಸ್ಲಿ ಕುಕಿಂಗ್ ಬರಲ್ಲ. ಹೋಯ್ತಾನೆಲ್ಲ ಒಳಗಡೆ. ಓ, ಇಷ್ಟೇ ಹೋಗಿದ್ದು, ಇಷ್ಟೇ ಹೋಗಿದ್ದು.
ಇನ್ನ ಎಳ್ಕೊ ಹಿಂಗ್ ಮುಂದಕ್ಕೆಲ್ಲ ಅದನ್ನ ಅಷ್ಟೊಂದ್ ಮಾತ್ರ. ಇದಕ್ಕೆ ಅದು ಆ ಕಡೆ ಈ ಕಡೆ ಇದಕ್ಕೆಲ್ಲ ಅಂಟಿಸು.
ಓ, ಹಿಂಗ? ವಾವ್. ಆಮೇಲೆ?
ಹಿಂಗ್ ಮಾಡ್ಕೊ, ಸ್ವಲ್ಪ ಎಣ್ಣೆ ಮಾಡ್ಕೊ ಕೈಗೆ. ಅದು
ಹಿಂಗ ಅಲ್ಲಾಡ್ಸ್ಬೇಕಾ?
ಬರೀ ಇಂಥದೆಯಾ?
ಸ್ವಲ್ಪ ಎಣ್ಣೆ ಹಾಕೋಬೇಕು.
ಕೈಗ?
ಕವರ್ಗೆ. ಹಾ, ಹಂಗೆ.
ಹಾ.
ಫೋಲ್ಡ್ ಮಾಡಿದ್ದಿಲ್ಲ, ಅದನ್ನ ಕೆಳಗಡೆ ಹಾಕೊಂಡು ತಟ್ಟು.
ಉಲ್ಟ್ ಹಿಂಗ ಹಿಂಗ?
ಹಿಂಗೆ ಹಿಂಗೆ.
ಇದು ಅಪ್ಪರ್ ಪಾರ್ಟ್.
ಅದ್ ಕೆಳಗಡೆ ಕರ್ಕೊ.
ಆಮೇಲೆ ಸುಮ್ಮನೆ ಹಿಂಗ್ ತಟ್ಬೇಕಾ?
ಅಗಲ ಮಾಡ್ಕೊಂಡು ಹೋಗ್ಬೇಕು.
ಅಯ್ಯಯ್ಯೋ, ಇಲ್ಲಿಂದ ಆಚೆ ಬಂದ್ಬಿಡ್ತು.
ಪರವಾಗಿಲ್ಲ ಬಿಡು. ನೀನ್ ಅವೆಲ್ಲ ಎಡಿಟ್ ಮಾಡ್ಬೇಕು ಏನಾದ್ರು.
ಅಯ್ಯೋ, ಆಚೆ ಬರ್ತೆ.
ಎಲ್ರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ಇದು ಹೆಂಗ್ ಓಪನ್ ಆಯ್ತು ಇಲ್ಲಿ?
ನಂಗೆ ಹೆಂಗ್ ಗೊತ್ತು?
ಅದಕ್ಕೆ ತಟ್ಟು ಆ ತರ ಅಂದಿದ್ದು.
ಸರಿ, ನೀನು ಮಾಡ್ಕೊಡು. ಆಯ್ತು. ಆಯ್ತು.
ಇದು ಬೇರೆ ಆರೋಯ್ತದೆ ಅವನಂಗೇನೆ. ಅದು ಆಫ್ ಮಾಡು. ಎಣ್ಣೆ ಹಾಕ್ತೀನಿ ಸ್ವಲ್ಪ ಮೇಲೆ.
ಇದಕ್ಕಾ?
ಚಪಾತಿ ತರ.
ಒಬ್ಬಟ್ಟು ಮೇಲ ಸೈಡ್ಗ?
ಮೇಲೆ.
ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ, ಒಂದೊಂದು ಒಂದೊಂದು ಮುತ್ತು ಕಣೆ ತಪ.
ಇನ್ನ ಆಗುತ್ತೆ. ಎಲ್ಲ ಅದನ್ನೇ ಸಾಕು.
ನೋಡು.
ನೋಡು ಹಂಗೆ.
ನಾನು ಮಾಡ್ತಾ ಇದ್ದೀನಮ್ಮ ನಾನು. ಓ, ಹಿಂಗ್ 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 ಮಾಡ್ಬೇಕಾ?
ಹ್ಞೂ, ಹಂಗಂತ ಹೂರ್ಣ ಎಲ್ಲ ಈಚೆ ಬಂದ್ಬಿಡ್ತದೆ. ಸುಮ್ಮನೆ ಸ್ಲೋಲಿ ಮಾಡಬೇಕು.
ಸ್ಲೋಲಿ, ಓಕೆ, ಸ್ಲೋಲಿ ಮಾಡ್ತೀನಿ.
One eternity later.
ಕೊಡು. ಅಯ್ಯೋ, ಇದು ಸುಟ್ಟಿದ್ರೆ?
ಹ್ಞೂ, ಅದಕ್ಕೆ ನಾನು ಹಾಕ್ತೀನಿ ನೋಡಿ. ಈ ಥರ ಬೇಯಿಸ್ಬೇಕು ಅಷ್ಟೇ.
ಅದು ಹೆಂಗಮ್ಮ ಮುಟ್ತೀಯ? ಸುಡಲ್ವಾ?
ಎಲ್ಲಿ ಸುಡ್ತದೆ?
ಇರು. ಯಪ್ಪ.
ಹ್ಞೂ, ಅಷ್ಟು ಸಾಕು ಒಂದೇ.
ಓ.
ಅದ್ರ ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕಬೇಕು.
ಹಾಂ, ಅದಾಕ್ತೀನಿ.
ಹಾಕಿದ್ದೀನಿ. ನೆಕ್ಸ್ಟ್ ಸ್ವಲ್ಪ ಎತ್ತು ಸ್ಟವ್.
ಸೀದೋಯ್ತದೆ.
ಹ್ಞೂ, ಎತ್ತಿ.
ಎತ್ಲಾ?
ಮೆತ್ತಗೆ ಹಾಕು ಎಣ್ಣೆ ಬಟ್ಟೆ ಮೇಲೆ ಹಾಕು. ಹಾಕು, ಎತ್ತಿ. ಹಾಂ, ಎಲ್ಲಿ ಸೀದೋಯ್ತು? ಬೇಯ್ಬೇಕಾಯ್ತು.
ಅಯ್ಯೋ. ನಾನು ಹಾ, ಬತ್ತು ಬತ್ತು.
ಅದು ಮಗ್ಚಾಕೀಗ.
ಅಯ್ಯೋ, ಒಂದ್ ಕೆಲಸ ಹೇಳಮ್ಮ.
ಮತ್ತೆ ಅದು ಸೀದೋಯ್ತದಲ್ಲ, ಮಾಡಬೇಕು ಒಬ್ಬಟ್ಟು.
ಹೋಗಿ ಬಾ.
ಹ್ಞೂ, ನೋಡು ಹಂಗೆ ಬೇಯ್ಬೇಕಂತ ಸುತ್ತ ಬೇಯಬೇಕು.
ಎಣ್ಣೆ ಹಾಕ್ಲಾ?
ತಗೋ ಎಣ್ಣೆ ಒಂದ್ ಸ್ವಲ್ಪ ತಗೊಳಮ್ಮ. ಹಾಂ, ಸುತ್ತ ಮೇಲಿಂದ ಹಾಕ್ಬಿಡು, ಹತ್ರದಿಂದ. ಅಂದ್ರೆ ಒಣಗ್ದಂಗೆ ಆಗೋದು. ಸ್ವಲ್ಪ ಎಣ್ಣೆ ಹಾಕು. ಹ್ಞೂ, ಇದು ಮೇಲೆ ಆಯ್ತು. ಎತ್ತಬೇಕೀಗ. ಸೀದೋದಂಗಿದ್ರೆ ಸಣ್ಣ ಮಾಡ್ಕೋಬೇಕು. ಎತ್ತಿ.
ಎತ್ಲಾ?
ಹ್ಞೂ, ಹಿಂಗಾಕು ಮೆತ್ತಗೆ ಸಿಮ್ ಬಟ್ಟೆ ಮೇಲೆ ಹಾಕು. ಹಾಗೆ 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 ಅದು ಕಿತ್ತೋಯ್ತದೆ. ಮೆತ್ತಗೆ ತಗೋ ನೋಡಿ ಇವಾಗ.
Hope you guys enjoyed this video. Next ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ, love you all, tata, bye, see ya.